ಇನ್ನು ಜೊತೆಯಲ್ಲಿ ಬಹಳಷ್ಟು ಪ್ರಭಾವಿ ಇದ್ದಾರೆ. ಈಗ ಇಪ್ಪತ್ತು ಜನ ಈಗಾಗಲೇ ಸರ್ಕಸ್ ರೇಸಲ್ಲಿದ್ದಾರೆ. ಅದರಲ್ಲಿ ಹೆಸರು ಬರ್ತಿರುವಂತ ಇವರು ಸತತ ಮೂರು ಬಾರಿ ಜೇವರ್ಗಿ ಕ್ಷೇತ್ರದಿಂದ ಶಾಸಕರ ಗೆದ್ದು ಬೀಗಿದ್ದಾರೆ. ಮಾಜಿ ಸಿಎಂ ದಿವಂಗತ ಧರ್ಮಸಿಂಗ್ ಅವರ ಪುತ್ರ ಇವರು. ಆ ಮೂಲಕವಾಗಿ ಹಿಂದೆ ಕೂಡ ರಾಜಕೀಯವಾಗಿ ಬೆಳೆದಿದ್ದಾರೆ. ಲೆಕ್ಕಾಚಾರಗಳು ಗೊತ್ತು. ಸತತ ಹದಿನೈದು ವರ್ಷಗಳಿಂದ ಸಚಿವ ಸ್ಥಾನಕ್ಕಾಗಿ ಲಾಬಿ ಮಾಡ್ತಾನೆ ಇದ್ದಾರೆ. ಪ್ರತಿ ಸಲ ರೇಸಲ್ಲಿ ಬಂದಾಗ ಅಜಯ್ ಸಿಂಗ್ ಅವರ ಹೆಸರಿದೆ. ಕ್ಷೇತ್ರದಲ್ಲಿ ಜನರೊಂದಿಗೆ ಉತ್ತಮ ಒಡನಾಟ ಇದೆ, ಹಿಡಿತಾ ಇದೆ, ಸಂಘಟನೆಗಳು ಎಲ್ಲವೂ ಕೂಡ ಇದೆ. ಹಾಗಾಗಿ ಈ ಎಲ್ಲ ನೋಡ್ತಾ ಹೋಗ್ತಾ ಇದ್ರೆ ಪಕ್ಕನಾ ಸಿಗುವಂತ ಎಲ್ಲ ಸಾಧ್ಯತೆಗಳು.
ಆ ಸಿಂಗ್ ಅಂತ ಇಲ್ದಿದ್ರೆ ಯಾವತ್ತೂ ಆಗ್ಬಿಟ್ರು ಅವರು ಮಿನಿಸ್ಟ್ರು.
<laughs>
ಯಾಕಂದ್ರೆ ಸಮುದಾಯದ ಸಮುದಾಯ ಇಲ್ಲ ನೋಡಿ.
ಹ್ಮ್ ಹ್ಮ್
ಒಬ್ಬ ಮಾಜಿ ಮುಖ್ಯಮಂತ್ರಿ ಅವರ ಮಗ ಎರಡೆರಡು ಬಾರಿ ಮೂರು ಮೂರು ಬಾರಿ ಗೆದ್ದು ನನಗೆ ಸಚಿವ ಸ್ಥಾನ ಕೊಡಿ ಅಂತ ಕೇಳಬೇಕು.
ಮಗ ಹ್ಮ್ ಹದಿನೈದು ವರ್ಷದಿಂದನೂ ಕೂಡ ರೇಸಲ್ಲಿದ್ದಾರೆ.
ಅದೇ ಅದೇ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗನಿಗೆ ಇದಿಲ್ಲ, ಇದ ಈ ಆಪ್ಷನ್ ಇಲ್ಲ. ಸೊ ನೋಡಿ, ಫಸ್ಟ್ ಟರ್ಮ್ ಗೆಲ್ತಾರೆ ಯಾರು? ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಿಯಾಂಕ ಖರ್ಗೆ ಗೆಲ್ತಾರೆ.
ಹ್ಮ್ ಹ್ಮ್ ಗೆಲ್ತಾರೆ.
ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಿಯಾಂಕ್ ಖರ್ಗೆಗೆ ಅವಕಾಶ ಸಿಗುತ್ತೆ. ಹದಿನೆಂಟರ ಸರ್ಕಾರದಲ್ಲೂ ಅವಕಾಶ ಸಿಗುತ್ತೆ. ಈಗ ಎರಡ್ ಸಾವಿರದ ಇಪ್ಪತ್ತ್ಮೂರರ ಸರ್ಕಾರದಲ್ಲೂ ಕೂಡ ಅವಕಾಶ ಸಿಗುತ್ತೆ. ಈ ಧರ್ಮಸಿಂಗು ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಹೆಂಗಿದ್ರು ಅಂದ್ರೆ ಒಂದು ಎಡ್ಡು ಟೈರ್ ಅಂತಾರಲ್ಲ ಆ ಥರ ಎರಡು ಮುಖಗಳಿದ್ದಂಗೆ ಇದ್ರು ರಾಜಕಾರಣದಲ್ಲಿ.
ಹೌದು, ಒಂದೇ ನಾಣ್ಯದ ಎರಡು ಮುಖ ತರ. ಹೌದು.
ಆದ್ರೆ ಮಕ್ಕಳ ವಿಚಾರಕ್ಕೆ ಬಂದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮೇಲೆ ಒಂದು ಅಪವಾದ ಇರೋದು, ತಮ್ಮ ಮಗನಿಗೆ ಮಾತ್ರ ಎಲ್ಲ ಅವಕಾಶಗಳು ಕೊಟ್ಟರು.
ಹ್ಮ್
ಅದು ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಕೊಟ್ಟರು ಅಂತ ನಾನು ಹೇಳ್ತಿಲ್ಲ.
ಕೊಟ್ರು
ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಓಲೈಸ್ಕೊಳ್ಳೋದಕ್ಕೆ ಅದು ಡಿ ಕೆ ಶಿವಕುಮಾರ್ ಅವರು ಮಾಡಿರ್ಬೋದು, siddaramaiah ಅವರು ಮಾಡಿರ್ಬೋದು, ಇನ್ಯಾರೋ ನಾಯಕರು ಮಾಡಿರ್ಬೋದು.
ಮಾಡಿರ್ಬೋದು.
ಆದ್ರೆ ಅದೇ ಆದ್ಯತೆ ತಮ್ಮ ಸ್ನೇಹಿತನ ಮಗನಿಗೆ ಕೊಡಿಸ್ಲಿಲ್ಲ ಅನ್ನುವಂಥ ಅಪವಾದ ಇದೆ.
ಹ್ಮ್
ಜೊತೆಗೆ ಇವ್ರಿಗೊಂದು ಸಮಸ್ಯೆ ಇರೋದು ಏನಂತ ಹೇಳಿದ್ರೆ, ಬೀದರ್ ಜಿಲ್ಲೆಯಲ್ಲಿ ಯಾವಾಗಲೂ ಕೂಡ ಒಂದು ಮುಸ್ಲಿಮರು ಕೊಡ್ತಾರೆ, ಇನ್ನೊಂದು ಲಿಂಗಾಯತರಿಗೆ ಕೊಡ್ಲೇಬೇಕು.
ಹ್ಮ್ ಕೊಡ್
ಆ ಎರಡೂ ಸಮುದಾಯಗಳು ಅಲ್ಲಿ ನಿರ್ಣಾಯಕ.
ಹೌದು
ಆ ನಮ್ಮ ವಿಧಾನಸಭಾ ಚುನಾವಣೆ ಆದ ತಕ್ಷಣ ಮುಂದೆ ಬರೋದು ಲೋಕಸಭಾ ಚುನಾವಣೆ.
ಹೌದು
ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಆ ಎರಡೂ ಸಮುದಾಯಗಳು ಕೊಡ್ಲೇಬೇಕು.
ಕೊಡ್ಲೇಬೇಕು.
ಆ ಲಿಂಗಾಯತ ಸಮುದಾಯ ಕೊಟ್ರೆ ಈಶ್ವರ್ ಖಂಡ್ರೆ ಮಿನಿಸ್ಟ್ರು, ಆ ಮುಸ್ಲಿಂ ಸಮುದಾಯ ಕೊಟ್ರೆ ರಹೀಂ ಖಾನು ಮತ್ತಾರೋ ಆ ಸಮುದಾಯದಿಂದ ಆ ಸಮುದಾಯದ ಮಿನಿಸ್ಟ್ರು.
ಆ ಸಮುದಾಯಕ್ಕೆ ಪ್ರತಿನಿಧಿಸ್ತಾರೆ.
ಹಾಗಾಗಿ ಇವ್ರಿಗೆ ಆ ಹೆಸರಲ್ಲಿ ಆ ಕೊನೆಗೆ ಸಿಂಗ್ ಅಂತಿದೆಯಲ್ಲ, ಸಿಂಗ್ಗಳು ಅಲ್ಲಿ ಜಾಸ್ತಿ ಜನ ಇಲ್ಲ. ರಾಜ್ಯದಲ್ಲೂ ಕೂಡ ಅವ್ರ ನಿರ್ಣಾಯಕ ಪಾತ್ರ ಇಲ್ಲ. ಇಡೀ ರಾಜ್ಯ ನಾವು ನೋಡಿದ್ರೆ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳು ಎಲ್ಲೆಲ್ಲಿ ಪ್ರಬಲ ಸಮುದಾಯಗಳಿದಾವೋ ಅವ್ರಿಗೆ ಅವಕಾಶಗಳು ಆದಷ್ಟು ಬೇಗ ಸಿಕ್ಬಿಡ್ತವೆ, ಪ್ರಬಲವಾಗಿರುವಂತಹ ಸಮುದಾಯಗಳು ಸಿಗುತ್ತೆ.
ಆಗ್ತಾ ಇದೆ. ಹೌದು
ಆದ್ರೆ ಇಂಥ ಸಮುದಾಯಗಳಿಗೆ ಅವ್ರ ತಂದೆ ಮುಖ್ಯಮಂತ್ರಿ ಆಗಿರ್ಲಿ, ಅವ್ರ ತಂದೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ಲಿ, ಅಷ್ಟು ಸುಲಭವಾಗಿ ಅವಕಾಶಗಳು ಸಿಗೋದಿಲ್ಲ.
ಹೌದು ಯಾರೇ ಆಗಿಲ್ಲ.
ಈ ಬಾರಿ ಅಜಯ್ ಸಿಂಗ್ ಅವ್ರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಕೊಡಿಸುವಂತಹ ಸಾಧ್ಯತೆಗಳಿವೆ.
ಹ್ಮ್ ಹ್ಮ್ ಸಾಧ್ಯತೆ.
ಯಾಕಂದ್ರೆ ಅವ್ರ ಮೇಲೆ ಇರುವಂತಹ ಒಂದು ಅಪವಾದವನ್ನ ತೊಳ್ಕೊಳ್ಳೋದಕ್ಕೋಸ್ಕರ ಅಜಯ್ ಸಿಂಗ್ ಅವ್ರಿಗೆ ಈ ಬಾರಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವಕಾಶ ಕೊಡಿಸ್ಬೋದು.
ಹ್ಮ್ ಹ್ಮ್ ಕೊಡುವಂತ.